ತುಮಕೂರಿನಲ್ಲಿ ಸಿಸಿಟಿವಿಗಳ ಜೊತೆಗೆ ಡ್ರೋನ್ ಕಣ್ಗಾವಲಿರಲಿದೆ. ಅಪರಾಧ ತಡೆಗೆ ತುಮಕೂರು ಪೊಲೀಸರು ವಿಶಿಷ್ಟ ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ಜಿಲ್ಲೆಯಾದ್ಯಂತ ಡ್ರೋನ್ ಪೆಟ್ರೋಲಿಂಗ್ ನಡೆಸೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಇನ್ನು ಬೀಟ್ ಪೊಲೀಸರ ಕಣ್ತಪ್ಪಿಸಿ ಗುಂಪುಗೂಡುವಂತಹ ಪುಡಾರಿಗಳ ಬಗ್ಗೆ ಪತ್ತೆಗೆ ಪೊಲೀಸರು ಇದೀಗ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಐನೂರು ಮೀಟರ್ ದೂರದವರೆಗೂ ಡ್ರೋನ್ ಹಾರಿಸಿ ಸುತ್ತಮುತ್ತ ನಡೆಯುವಂತಹ ಚಟುವಟಿಕೆಗಳ ಮೇಲೆ ಕಣ್ಣಿಡಲಾಗ್ತದೆ. ಇನ್ನು ಜನಸಾಂದ್ರತೆಯ ಮಾರ್ಕೆಟ್ ಯಾರ್ಡ್ ಹಾಗೆ ಬಸ್ ಸ್ಟ್ಯಾಂಡ್, ಬೆಟ್ಟದ ತಪ್ಪಲಿನಲ್ಲೂ ಡ್ರೋನ್ ಹಾರಾಡಲಿವೆ. ಸದ್ಯ ಜಿಲ್ಲಾ ಕೇಂದ್ರದಲ್ಲೇ ಏಳು ಡ್ರೋನ್ ಅನ್ನು ಬಳಸಲಾಗ್ತಾ ಇದೆ. ಸಂಜೆ, ಮುಂಜಾನೆ ಪೊಲೀಸರು ನೈಟ್ ರೌಂಡ್ಸ್ ವೇಳೆಯೂ ಡ್ರೋನ್ ಹಾರಿಸಲಾಗುತ್ತೆ. ಡ್ರೋನ್ ಆಪರೇಟರ್ಗಳ ಮೂಲಕ ತಕ್ಷಣವೇ ಪೊಲೀಸ್ ಠಾಣೆಗೆ ದೂರು ಸಲ್ಲಿಕೆಯಾಗಲಿದೆ. ಈ ಬಗ್ಗೆ ಸಿಬ್ಬಂದಿ ಹಾಗೂ ಅಧಿಕಾರಿಗಳಿಗೂ ಅಗತ್ಯ ತರಬೇತಿಯನ್ನ ನೀಡಲಾಗ್ತಾ ಇದೆ.
ಜನರಲ್ ಆಗಿ ನಮ್ಮವರು ಪೆಟ್ರೋಲಿಂಗ್ ಮಾಡುವಾಗ ಜನಸಾಂದ್ರತೆ ಇರುವ ಜಾಗಗಳಲ್ಲಿ ಮತ್ತು ಎಲ್ಲಾದರೂ ಅಲರ್ಟ್ ಮೆಸೇಜ್ ಬಂದಾಗ ಮತ್ತು ರೆಗ್ಯುಲರಾಗಿ ಏನಾದರೂ ನಡ್ತಾ ಇರುವಂಥ ಜಾಗಗಳಿಗೆ ಹೋಗಿ ಬರ್ತಾ ಇರ್ತಾರೆ. ಬಟ್ ಇಂಥ ದೂರ ರಿಮೋಟ್ ಪ್ಲೇಸಸಲ್ಲಿರುವ ಜಾಗಗಳಕ್ಕೆ ಸ್ವಲ್ಪ ಕಡಿಮೆ ಹೋಗ್ತಾ ಇದ್ದಾರೆ ಅನ್ನೋದು ನಮಗೆ ಕಂಡು ಬಂದಿದೆ, ತಿಳಿದು ಬಂದಿದೆ. ಸೊ ಅದನ್ನು ನಾವು ಸಾರ್ಟ್ ಔಟ್ ಮಾಡೋಕ್ಕೆ ನಾವೀಗ ಡ್ರೋನ್ ಪ್ಯಾಟ್ರೋಲಿಂಗ್ನ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಸೊ ಇದರಿಂದ ನಾವು ಏನು ಮಾಡ್ತೀವಿ, ಈ ಥರ ಇರುವ ಜಾಗ ಡ್ರೋನ್ಗೆ ಸುಮಾರು ಒಂದು ಐದುನೂರು ಮೀಟ್ರ್ ತನಕ ನಾವು ಡ್ರೋನ್ ಫ್ಲೈ ಮಾಡಿ ಆ ಸುತ್ತಮುತ್ತ ಏನಿದೆ ಚೆಕ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಸೊ ಇದನ್ನು ನಾವು ಆ ಏರಿಯಾಗೆ ಹೋಗಿ, ಈಗ ನಮಗೆ ಎಕ್ಸಾಂಪಲ್ ತೊಗೊಂಡ್ರೆ ಮರ್ಲೂರು ಕೆರೆ ಇದೆ, ರೈಲ್ವೆ ಟ್ರ್ಯಾಕ್ ಇದೆ, ಸೊ ಇನ್ನೊಂದು ಇವನು ಮಾರ್ಕೆಟ್ ಯಾರ್ಡ್ ಇದೆ, ಬಸ್ ಸ್ಟ್ಯಾಂಡ್ ಇದೆ, ನಮ್ಮ ಇಂಡಸ್ಟ್ರಿಯಲ್ ಏರಿಯಾಸ್ ಇದ್ದಾವೆ ತುಂಬ ಸಮಸ್ಯೆವಾದಂಥ. ಆಮೇಲೆ ನಮಗೆ ಇದು ಬೆಟ್ಟ, ನಮ್ಮ ದೇವರಾಯ ದುರ್ಗ ಬೆಟ್ಟ ಇದೆ. ವೀಕೆಂಡ್ಸಲ್ಲಿ ತುಂಬ ಜನ ಬರ್ತಾ ಇರ್ತಾರೆ. ಎಲ್ಲೆಲ್ಲಿ ಹೋಗಿ ಜನ ಕೂತಿದ್ದಾರಾ ಅನ್ನೋದು ನಮಗೆ ಕೆಲವು ಸಾರಿ ಕಂಡು ಬರಲ್ಲ. ಸೊ ಇಂಥ ಜಾಗಗಳಲ್ಲಿ ನಾವು ಪ್ಯಾಟ್ರೋಲಿಂಗ್ ಮಾಡಿ ಅವ್ರನ್ನು ಅಲ್ಲಿ ಬಂದಿರುವವರ ಸೇಫ್ಟಿ ನೋಡ್ಕೊಳ್ಳೋದು ಮತ್ತು ಯಾರಾದರೂ ಪುಂಡಾರಿಗಳು ಬಂದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ನಾವು ಡ್ರೋನ್ ಪ್ಯಾಟ್ರೋಲಿಂಗ್ ಇಂಟ್ರಡ್ಯೂಸ್ ಮಾಡಲಾಗಿದೆ.